ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಎರಡೇ ಎರಡು ಘಟನೆಯನ್ನು ನಿಮ್ಮ ಜೊತೆ ಹಂಚಿಕೊಳ್ತೇನೆ, ತೀರ್ಮಾನ ನಿಮಗೆ ಬಿಟ್ಟದ್ದು. ಒಂದು, ಉತ್ತರಾಖಂಡದ ಹಲ್ದ್ವಾನಿಯಲ್ಲಿ ಏಪ್ರಿಲ್ 12ರಂದು ಹತ್ಯೆಯೊಂದು ನಡೆಯುತ್ತೆ. ಸೌರಭ್ ರಾಜ್ ಎಂಬವ ತನ್ನ ಪತ್ನಿ ಆಸ್ತಾಳನ್ನು ಹತ್ಯೆ ಮಾಡ್ತಾನೆ. ಬಳಿಕ ಮನೆಗೆ ಬೀಗ ಹಾಕಿ ಇಬ್ಬರು ಮಕ್ಕಳೊಂದಿಗೆ ಪರಾರಿ ಆಗ್ತಾನೆ. 8 ವರ್ಷಗಳ ಹಿಂದೆ ಇವರಿಬ್ಬರ ಮದುವೆ ನಡೆದಿತ್ತು. ಆಸ್ತಾಳ ನಿಜವಾದ ಹೆಸರು ಅಫ್ಸಾನಾ. ಸೌರಭ್ನನ್ನು ಮದುವೆಯಾಗುವುದಕ್ಕಾಗಿ ಆಕೆ ಇಸ್ಲಾಂ ಧರ್ಮದಿಂದ ಹಿಂದೂ ಧರ್ಮಕ್ಕೆ ಮತಾಂತರಗೊಂಡು ಆಸ್ತಾ ಆಗಿದ್ದಳು. ಕೂಲಿ ಕೆಲಸ ಮಾಡುವ ಕುಟುಂಬ, ಬಾಡಿಗೆ ಮನೆಯಲ್ಲಿ ಇವರಿಬ್ಬರು ವಾಸವಾಗಿದ್ದರು. ಏಪ್ರಿಲ್ 15ರಂದು ಸೌರಭ್ನನ್ನು ಪೊಲೀಸರು ಬಂಧಿಸಿದ್ದಾರೆ. 2, ಉತ್ತರ ಪ್ರದೇಶದ ಬಿಜನೂರ್ನಲ್ಲಿ 28 ವರ್ಷದ ಕೋಮಲ್ ಎಂಬ ಕಂಪ್ಯೂಟರ್ ಟೀಚರನ್ನು ಮೇ 4ರಂದು ಹತ್ಯೆ ಮಾಡಲಾಗುತ್ತೆ. ಬೆಳಿಗ್ಗೆ ಸುಮಾರು 10:30 ವೇಳೆಗೆ ಕ್ಲಾಸ್ ರೂಮಲ್ಲಿ ಆಕೆಗೆ ಗುಂಡಿಕ್ಕಲಾಗತ್ತೆ. ಆಗ 20ರಷ್ಟು ವಿದ್ಯಾರ್ಥಿಗಳು ಕಲೀತಾ ಇದ್ರು. ಗುಂಡು ಹಾರಿಸಿದವ ಈ ಕೋಮಲ್ ಅವರ ಮಾಜಿ ವಿದ್ಯಾರ್ಥಿ ಪ್ರಶಾಂತ್ ಕುಮಾರ್.
क्या क्या हुआ? आप भी पढ़ रही थी? क्या नाम है आपका?
मैं पढ़ा रही थी, मेरी रेनू।
आपका क्या नाम है? रेनू जी, क्या हुआ?
मैं थ्योरी पढ़ा रही थी, मुझे आवाज़ आई, मुझे लगा कि नीचे टायर वगैरह फटा है और मैं जब क्लास में आई तो देखा तो इसकी हालत ऐसी हो रखी है।
अच्छा, ये क्या करती थी वहाँ पे?
लैब में थी, पढ़ाती है।
क्या नाम है इनका?
कोमल।
अच्छा, किसी छात्र ने गोली मारी है क्या?
जी।
कौन है, क्या नाम है?
प्रशांत।
अच्छा, क्या वजह रही होगी?
वो मुझे नहीं पता क्या है।
ಆತ ಆಕೆಯಲ್ಲಿ ಪ್ರೇಮ ನಿವೇದನೆ ಮಾಡಿದ. ಕೋಮಲ್ ನಿರಾಕರಿಸಿದಳು. ಆತ ಗುಂಡಿಕ್ಕಿದ. ಬಳಿಕ ಆಕೆಯನ್ನು ಮೀರತ್ನ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆಕೆ ಅಲ್ಲಿಯೇ ಮೃತಪಟ್ಟಳು.
ಸುಮ್ಮನೆ ಒಮ್ಮೆ ಈ ಹಿಂದಿನ ಕೆಲವು ಘಟನೆಗಳನ್ನು ಸ್ಮರಿಸಿಕೊಳ್ಳಿ. ಶ್ರದ್ಧಾಳನ್ನು ಕೊಂದ ದೆಹಲಿಯ ಅಫ್ತಾಬ್ ಪೂನಾವಾಲನಿಂದ ಹಿಡಿದು ಮೊನ್ನೆ ಮೊನ್ನೆ ಹುಬ್ಬಳ್ಳಿಯಲ್ಲಿ ಫಯಾಜ್ನಿಂದ ಹತ್ಯೆಗೀಡಾದ ನೇಹಾಳವರೆಗೆ. ಈ ಎಲ್ಲ ಸಮಯದಲ್ಲಿ ನಮ್ಮ ಮಾಧ್ಯಮಗಳ ವರಸೆ ಹೇಗಿತ್ತು? ಲವ್ ಜಿಹಾದ್ ಎಂಬ ಪದವನ್ನು ಎಷ್ಟು ಬಾರಿ ಬಳಸಲಾಗಿತ್ತು? ಮುಸ್ಲಿಮರನ್ನು ಕಟಕಟೆಯಲ್ಲಿ ನಿಲ್ಲಿಸುವ ಎಷ್ಟು ಪ್ರತಿಭಟನೆಗಳಾಗಿತ್ತು? ಮುಸ್ಲಿಂ ಸಮುದಾಯವೇ ಹೀಗೆ ಎಂದು ಶರ ಬರೆದವರು ಎಷ್ಟು ಮಂದಿ ಇದ್ರು? ನನ್ನ ಅಬ್ದುಲ್ ಅಂಥವನಲ್ಲ ಎಂಬ ಹ್ಯಾಶ್ಟ್ಯಾಗ್ನಲ್ಲಿ ನಡೆದ ಚರ್ಚೆಗಳು ಎಷ್ಟು ಇಸ್ಲಾಮಿ ಫೋಬಿಕ್ ಆಗಿತ್ತು? ಮುಸ್ಲಿಂ ಯುವಕರನ್ನು ಪ್ರೀತಿಸಿದರೆ ಅಂತಿಮವಾಗಿ ಶ್ರದ್ಧಾಳದ್ದೇ ಗತಿಯಾಗುತ್ತೆ ಎಂದು ವಾದಿಸಿದ ಎಷ್ಟೆಷ್ಟು ಮಂದಿ ಇದ್ರು? ಟಿವಿ ಚಾನೆಲ್ಗಳಲ್ಲಿ ಎಷ್ಟೆಷ್ಟು ಡಿಬೇಟ್ಗಳಾಗಿತ್ತು, ಎಷ್ಟೆಷ್ಟು ಸ್ಟೋರಿಗಳು ಬಂದಿತ್ತು. ಈ ಮೊದಲು ಹೀಗೆ ಮುಸ್ಲಿಂ ವ್ಯಕ್ತಿಯಿಂದ ಹತ್ಯೆಗೀಡಾದ ಹೆಣ್ಮಕ್ಕಳ ಪಟ್ಟಿ ಎಷ್ಟೆಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ರವಾನೆಯಾಗಿತ್ತು. ಗ್ರೌಂಡ್ ರಿಪೋರ್ಟ್ಗಳು, ತನಿಖಾ ಬರಹಗಳು, ಸಂತ್ರಸ್ತ ಕುಟುಂಬದ ಬೈಟುಗಳು ಎಷ್ಟೆಷ್ಟು ಪ್ರಸಾರವಾಗಿತ್ತು. ಅಷ್ಟಕ್ಕೂ ಮುಸ್ಲಿಂ ಯುವಕರಿಗೆ ಹಿಂದೂ ಹುಡುಗಿಯೇ ಏಕೆ ಬೇಕು ಎಂದು ನಟ ಪ್ರಥಮ್ನಂತವರೇ ಪ್ರಶ್ನಿಸುತ್ತಾರೆಂದರೆ ಬೇರೆ ಹೇಳುವುದಕ್ಕೇನಿದೆ?
ಮುಸ್ಲಿಮ್ಸ್ಗೆ ನಿಮ್ಮವ್ರನ್ನೇ ಮದುವೆ ಆಗಿ ನಿಮ್ಗೆ ಯಾಕೆ ಬೇಕು ಹಿಂದೂ ಹುಡುಗಿರು ಅಂತ ಅಷ್ಟೇ. ನಿಮ್ಗೇನು ಬುದ್ಧಿ ಇಲ್ವಾ? ನಿಮ್ಮವ್ರನ್ನ ಮದುವೆ ಮಾಡ್ಕೊಳ್ಳಿ.
ಆದರೆ ಸೌರಭ್ ರಾಜ್ನ ಬಗ್ಗೆ ಯಾವ ಚಾನೆಲ್ ಚರ್ಚಿಸಿದೆ ಅಂತ ಒಮ್ಮೆ ನೆನಪಿಸಿಕೊಳ್ಳಿ. ಯಾವುದೂ ಇಲ್ಲ. ಶ್ರದ್ಧಾ ಮತ್ತು ಅಫ್ತಾಬ್ ಪೂನಾವಾಲಾ ಘಟನೆಗೆ ಸಿಕ್ಕ 1% ಮಹತ್ವ ಕೂಡ ಈ ಘಟನೆಗೆ ಸಿಕ್ಕೇ ಇಲ್ಲ. ಅದೊಂದು ಮಾಮೂಲಿ ಎಂಬಂತೆ ಹಿಂದಿ ಪತ್ರಿಕೆಗಳಲ್ಲಿ ಸಣ್ಣ ಸ್ಪೇಸ್ನಲ್ಲಿ ವರದಿ ಪ್ರಕಟವಾದದ್ದನ್ನು ಬಿಟ್ಟರೆ ಉಳಿದಂತೆ 10ರಲ್ಲಿ 11 ಈ ಸುದ್ದಿ ಮರೆಯಾಗಿದೆ. ಅಫ್ಸಾನಲನ್ನು ಸೌರಭ್ ಯಾಕೆ ಮತಾಂತರ ಮಾಡಿದ? ಅದರ ಹಿಂದೆ ದುರುದ್ದೇಶ ಇತ್ತ? ಆ ಮತಾಂತರದ ಹೆಸರು ಏನು? ಅದರ ಹಿಂದೆ ಯಾರಿದ್ದಾರೆ? ಇತ್ಯಾದಿ ತನಿಖಾ ವರದಿಗಳಾಗಲಿ, ಪ್ರತಿಭಟನೆ, ಖಂಡನೆ, ಮಂಡನೆಗಳಾಗಲಿ ನಡೆಯಲೇ ಇಲ್ಲ. ಹತ್ಯೆ ನಡೆದ 3 ದಿನಗಳ ಬಳಿಕ ಆತನ ಮುಖಕ್ಕೆ ಬಟ್ಟೆ ಹಾಕಿ ಕರಕೊಂಡು ಹೋಗುವ ಫೋಟೋ ಬಿಟ್ಟರೆ ಆತನ ಬಗ್ಗೆ ಚರ್ಚೆ ನಡೆದೇ ಇಲ್ಲ. ಕೋಮಲ್ಲನ್ನು ಕೊಂದ ಪ್ರಶಾಂತ್ ಕುಮಾರ್ ಕೂಡ ಹೀಗೆ ಸುದ್ದಿಯಾಗದೆ ಕಳೆದು ಹೋಗಿದ್ದಾನೆ. ಒಂದು ವೇಳೆ ಪ್ರಶಾಂತ್ ಕುಮಾರ್ನ ಜಾಗದಲ್ಲಿ ಫಯಾಜ್ ಇರ್ತಾ ಇದ್ರೆ ಈ ಹತ್ಯೆ ಯಾವ ರೀತಿಯಲ್ಲಿ ಚರ್ಚೆಗೆ ಒಳಗಾಗ್ತಾ ಇತ್ತು ಅಂತ ಆಲೋಚಿಸಿ.
ನಿಜವಾಗಿ ಕ್ರಿಮಿನಲ್ ಕೃತ್ಯಗಳನ್ನು ಧರ್ಮಾಧಾರಿತವಾಗಿ ವಿಭಜಿಸುವಲ್ಲಿ ಸಮಾಜ ವಿರೋಧಿಗಳು ಯಶಸ್ವಿಯಾಗಿದ್ದಾರೆ. ಅವರ ಪ್ರಚಾರ ತಂತ್ರಕ್ಕೆ ನಾವು ಮರುಳಾಗಿದ್ದೇವೆ. ಯಾವುದೇ ಕ್ರಿಮಿನಲ್ ಕೃತ್ಯವನ್ನು ವಿರೋಧಿಸುವ ಮೊದಲು ಹತ್ಯೆಗೀಡಾದವರ ಧರ್ಮ ಮತ್ತು ಹತ್ಯೆಗೈದವರ ಧರ್ಮವನ್ನು ನೋಡುವ ಕಡುಕೆಟ್ಟ ಮನಸ್ಥಿತಿಗೆ ನಾವು ಜಾರಿ ಬಿದ್ದಿದ್ದೇವೆ. ಇದು ತಪ್ಪು. ಇದರ ಭರಪೂರ ಲಾಭ ಪಡೆಯುವವರು ಕ್ರಿಮಿನಲ್ಗಳೇ ಹೊರತು ಇನ್ನಾರೂ ಅಲ್ಲ. ಕ್ರಿಮಿನಲ್ ಕೃತ್ಯಗಳನ್ನು ಕ್ರಿಮಿನಲ್ ಕೃತ್ಯಗಳಾಗಿಯೇ ನೋಡೋಣ, ಅದಕ್ಕೂ ಧರ್ಮಕ್ಕೂ ಸಂಬಂಧ ಕಲ್ಪಿಸದೇ ಇರೋಣ. ಜೈ ಹಿಂದ್.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.